ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಕಡು ಕೆಟ್ಟ ದೃಷ್ಟಿ ಎಂಬುದಾಗಿ ಹೇಳ್ತೀನಿ ನಾವು. ಕೆಟ್ಟದಾಗಿರ್ತಕ್ಕಂಥ ಕಣ್ಣು ದೃಷ್ಟಿ, ಮಾಂತ್ರಿಕ ಸ್ವರೂಪದ ಛಾಯೆಗಳು ಎಷ್ಟು ಮನುಷ್ಯನನ್ನು ಅಧಪತನ ಮಾಡುತ್ತೆ, ಅದರಷ್ಟೇ ಪ್ರಭಾವಶಾಲಿಯಾಗಿರ್ತಕ್ಕಂಥದ್ದು ಕೆಟ್ಟ ದೃಷ್ಟಿ ಎಂಬುದಾಗಿ. ಆ ದೃಷ್ಟಿಗೆ ಎಲ್ಲ ಒಂದು ಕಡೆ ಬೆಳವಣಿಗೆ ಅನ್ನೋದೇ ನಿಲ್ಬೋದು. ಮನುಷ್ಯನ ಒಂದು ಒಂದು ಒಳ್ಳೆಯ ಕಾಲ, ಸಂದರ್ಭ, ಸನ್ನಿವೇಶ ಕೈ ಕೊಡ್ತಾ ಹೋಗುತ್ತೆ. ಏನೋ ಒಂದು ಬಹಳ ಇಂಪಾರ್ಟೆಂಟ್ ವಿಷಯ, ಕಾರ್ಯ, ಕೆಲಸ, ಎಲ್ಲೋ ಒಂದು ಕಡೆ ಹಣಕಾಸಿನ ಕೆಲಸ ಎಲ್ಲವೂ ಕೂಡ ನಶ್ವರ ಆಗ್ಬೋದು, ಹಾಳಾಗ್ಬೋದು. ಅಂಥ ಕಡು ಕೆಟ್ಟ ದೃಷ್ಟಿಗಳನ್ನು ಕೂಡ ನಾವು ನೋಡ್ಬೋದಾಗಿದೆ. ಅಂತಹ ಒಂದು ದೃಷ್ಟಿಯಿಂದ ಬಹಳಷ್ಟು ಸಮಸ್ಯೆ ಅನ್ನೋದು ಜೀವನದಲ್ಲಿ ಖಂಡಿತವಾಗಿ ಬರುತ್ತೆ. ದೃಷ್ಟಿ ದೋಷದಂಥದ್ದು ಏನಿದೆ, ಆ ದೃಷ್ಟಿಗೆ ಸಂಬಂಧಪಟ್ಟ ಹಾಗೆ ಮನುಷ್ಯನ ಒಂದು ಪತನ ಅನ್ನೋದು ಶುರು ಆಗುತ್ತೆ. ಯಾರಿಗೆ ದೃಷ್ಟಿ ಅಧಿಕವಾಗಿ ಆಗಿದೆ, ಯಾವ ಕೆಟ್ಟ ದೃಷ್ಟಿ ಅನ್ನೋದು ಆ ಮನುಷ್ಯನನ್ನು ಬಹಳಷ್ಟು ಕ್ರೂರತನದಿಂದ ಆತನ ಒಂದು ವರ್ಚಸ್ಸನ್ನೇ ಹಾನಿ ಮಾಡ್ಬೋದು, ಅವನ ಗೌರವವನ್ನು ಕಳಿಬೋದು. ಹಾಗೆ ಅವನು ಹಿಡಿದಂಥ ಕೆಲಸ, ಹೋಗುವಂಥ ಕಾರ್ಯ ಎಲ್ಲವೂ ಕೂಡ ಪತನ ಆಗ್ಬೋದು. ಎಲ್ಲ ಒಂದು ಕಡೆ ಆಶಾದಾಯಕವಾಗಿ ಹೋಗಿರ್ತಾರೆ, ಇವತ್ತೊಂದು ಹಣಕಾಸಿನ ಒಂದು ವಿಷಯವಾಗಿ ನಾವು ಮುನ್ನಡೆ ಬರಬೇಕಂತೇಳಿ ಹೋಗಿದ್ದ ಕೆಲಸ ಆಗೋದಿಲ್ಲ, ಆ ಹಣದ ಕಾಸು ಸಹ ಮುಂದೆ ಬರೋದಿಲ್ಲ. ಆ ಸಮಸ್ಯೆ ಹೇಗಿದೆ ಅಂದರೆ ಆ ಕೆಲಸ ಕಾರ್ಯ ಯಾವುದೂ ಕೂಡ ನಡೀದೇನೆ ಹತಾಶಾದಾಯಕವಾಗಿ ಮನೆಗೆ ಸೇರ್ಬೋದು. ಇದು ಒಂದು ದಿನದ ಸಮಸ್ಯೆ ಆಗಿದ್ದರೆ ಬೇರೆ ವಿಷಯ ಆಗುತ್ತೆ. ಪ್ರತಿನಿತ್ಯ ಇದೇ ಆಗ್ತಾ ಆಗ್ತಾ ಆ ಮನುಷ್ಯ ಎಲ್ಲ ಒಂದು ಕಡೆ ಉದ್ಧಾರ ಆಗಿ ಏಳಿಗೆ ಆದವನು ಇದ್ದಕ್ಕಿದ್ದ ಹಾಗೆ ಕೆಳಗಡೆ ಬೀಳಲೇಬೇಕಾದಂಥ ಪರಿಸ್ಥಿತಿಗಳು ಬರುತ್ತೆ. ಇದರ ಜೊತೆಗೆ ಜೀವನದ ಆರ್ಥಿಕವಾದಂಥ ಸಮಸ್ಯೆಗಳ ಜೊತೆಗೆ ಈ ಮನೆ ಮನೆತನದಲ್ಲಿ ಜಗಳ, ಕದನ, ಕಲಹದಂಥ ಪ್ರಸಂಗಗಳು ಎದುರಾಗೋದು. ಮನೆ ಮನೆಯಲ್ಲೇ ಒಂದು ರೀತಿಯಲ್ಲಿ ಪ್ರೀತಿಯಿಂದ ಇರ್ತಾರೆ, ಬಹಳ ಒಂದು ಅನ್ಯೂನ್ಯತೆ ಇರ್ತದೆ. ದಾಂಪತ್ಯ ಆಗಿರ್ಬೋದು, ಮಕ್ಕಳು, ಜೀವನ, ತಂದೆ ತಾಯಿ ಎಲ್ಲವೂ ಕೂಡ ಒಂದು ಒಳ್ಳೆಯ ಸುಂದರ ಸಾಂಸಾರಿಕ ಜೀವನ ಅನ್ನೋದಿರ್ತದೆ. ಈ ಕೆಟ್ಟ ದೃಷ್ಟಿಗೆ ಅಲ್ಲೂ ಕೂಡ ಒಂದು ರೀತಿಯಲ್ಲಿ ವಿಕೋಪ ಉಂಟಾಗ್ಬೋದು, ಆ ಮನೆಯೇ ಬೇರ್ಪಡಿಸ್ಬೋದು, ಸ್ವತಃ ಮನೆಯಲ್ಲಿ ಕದನ ಕಲಹ ಅನ್ನೋದು ಹೆಚ್ಚಾಗುತ್ತೆ. ಇಂಥ ಒಂದು ದೃಷ್ಟಿಗೋಚಾರಗಳು ಕೂಡ ಸಮಸ್ಯೆ ಆಗುತ್ತೆ. ಇದರ ಜೊತೆಗೆ ಆರೋಗ್ಯ, ಒಳ್ಳೆಯ ಆರೋಗ್ಯ, ಒಂದು ಒಳ್ಳೆಯ ಆರೋಗ್ಯ ಶೈಲಿ ಜೀವನ, ಈ ದೃಷ್ಟಿಯಂತಹ ಏನು ಕಾಡಾಟಗಳಿದ್ದಾವೆ, ನಿಮ್ಮ ಆರೋಗ್ಯ ಕೂಡ ಹಾಳಾಗ್ಬೋದು, ಅಥವಾ ಆರೋಗ್ಯ ಜೀವನ ನಡೆಸ್ತಾ ಇರ್ತೀರಲ್ಲ ಅದು ಕೂಡ ಬಿಡ್ಬೋದು. ದುಶ್ಚಟ, ದುಷ್ಟ ವ್ಯಾಧಿಗಳು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಕುಡಿತ, ಮದ್ಯ ಇವೆಲ್ಲವೂ ಸಹ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ ಈ ಕೆಟ್ಟ ದೃಷ್ಟಿಗೆ. ಅಂದರೆ ಮನುಷ್ಯ ಯಾವ ಯಾವ ರೀತಿಯಲ್ಲಿ ಏಳಿಗೆ ಆಗ್ತಾ ಮುಂದೆ ಹೋಗ್ತಾ ಇದ್ದಾನೆ, ಅದೇ ರೀತಿಯಲ್ಲಿ ಕೆಳಗಡೆ ಹೇಗೆ ಹೇಗೆ ಬರಬೇಕು ಆ ರೀತಿಯಲ್ಲೇ ಬರಬೇಕು. ಅಂತಹ ಕಡು ಕಟ್ ಕಷ್ಟದ ಕಡು ಕೆಟ್ಟ ದೃಷ್ಟಿ ಅನ್ನೋದನ್ನು ನಾವು ನೋಡ್ಬೋದಾಗಿದೆ. ಇಂತಹ ದೃಷ್ಟಿಯನ್ನು ನಾವು ನಿಯಂತ್ರಣದಲ್ಲಿ ಇಡಬೇಕು. ಇದು ಅವರವ್ರ ನಂಬಿಕೆಗೆ ಬಿಟ್ಟಿರೋ ವಿಷಯ.
ಆ ದೇವರ ಕಣ್ಣಿಗೆ ಬಂದರೂ ಹಣ್ಣು ಕಾಯಿ ಕರ್ಪೂರ ಕೊಟ್ಟು ನಾವು ಸಮಾಧಾನ ಮಾಡ್ತೀವಿ. ಆದರೆ ಜನಗಳ ಕಣ್ಣಿಗೆ ಬಂದರೆ ಅದು ಎಷ್ಟೇ ಮಾಡಿದ್ರೂ ಅದು ಹೋಗೋದಿಲ್ಲ. ಆದರೆ ತಿಂಗಳ ಅಂದರೆ ಒಂದು ತಿಂಗಳ ಭಾಗದಲ್ಲಿ ಪ್ರತಿ ತಿಂಗಳ ಅಂತಲೇ ಇಟ್ಕೊಳ್ಳಿ ತಾವು. ಅಥವಾ ನಿಮಗೆ ಸಾಧ್ಯವಾದಾಗ ಅಥವಾ ನಿಮ್ಮ ಮನಸ್ಸಿಗೆ ಗೋಚರ ಆದಾಗ ಅಥವಾ ನಿಮಗೇನೋ ದೃಷ್ಟಿ ಆಗಿದೆ ಅಂತಕ್ಕಂಥ ಮನಸ್ಥಿತಿ ಉದ್ಭವ ಆದರೂ ಕೂಡ ಮಾಡ್ಬೋದು, ಅಥವಾ ಪ್ರತಿ ತಿಂಗಳು ಮಾಡಿದ್ರೂ ನಿಮಗೆ ಒಳ್ಳೆಯದೇ. ಈ ದೃಷ್ಟಿಯನ್ನು ನೀವು ತೆಗಿತಾ ಹೋಗಿ, ಬಹಳ ಸರಳವಾಗಿರ್ತಕ್ಕಂಥದ್ದು. ಕಲ್ಲುಪ್ಪನ್ನು ತೆಗೆದುಕೊಳ್ಳಿ, ಜೊತೆಗೆ ಈ ಕಪ್ಪು ಉಪ್ಪನ್ನು ತೆಗೆದುಕೊಳ್ಳಿ, ಹಾಗೆ ಬಿಳಿ ಸಾಸಿವೆಯನ್ನು ಹಾಕಿ ಇದನ್ನು ಕುಂಕುಮದ ನೀರಿನಲ್ಲಿ ಹಾಕಿಬಿಡಿ. ಮೊದಲು ನೀರು ಕುಂಕುಮವನ್ನು ಬೆರೆಸಿ ತಾವು ರೆಡಿ ಮಾಡಿಕೊಳ್ಳಿ. ಅದರಲ್ಲಿ ಒಳಗಡೆ ಈ bili sasive, ಕಪ್ಪು ಉಪ್ಪು, ಕಲ್ಲುಪ್ಪು ಇಷ್ಟನ್ನೂ ಹಾಕಿ ಮೇಲಿಂದ ಕೆಳಕ್ಕೆ, ಕೆಳಗಿಂದ ಮೇಲ್ಗಡೆ ಮೂರು ಮೂರು ಸಾರಿ ತಾವು ನಿವಾಳಿಸಿ. ಚಿಕ್ಕ ಮಕ್ಕಳಿಂದ ವಯಸ್ಸಾಗಿರೋರ ತನಕ ತಾವು ಮಾಡ್ಬೋದು. ಈ ನಿವಾಳಿಸೋದ್ರಿಂದ ಬರೀ ದೃಷ್ಟಿ ಅನ್ನೋದಲ್ಲ, ನಿಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ಅಥವಾ ಏನೋ ಒಂದು ರೀತಿಯಲ್ಲಿ ಅಸಹನೆ, ಆಲಸ್ಯ ಇವು ಕೂಡ ದೂರ ಆಗುತ್ತೆ. ಹಾಗೆ ಕೆಟ್ಟದಾಗಿರ್ತಕ್ಕಂಥ ದೃಷ್ಟಿಗಳು ಬಿದ್ದಿದ್ರೂ ಕೂಡ ಅದು ತೊಲಗುತ್ತೆ. ಹಾಗೆ ಆ ಒಂದು ಮನುಷ್ಯನ ದೇಹದಲ್ಲಿ ಒಂದು ಪ್ರಗತಿಯ ಫಲಿತಾಂಶ ಅಂದರೆ ಪಾಸಿಟಿವ್ ಆಗಿ ಮೂಡಿ ಬರುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ಇದನ್ನು ಮಾಡಿ ಚಿಕ್ಕ ಮಕ್ಕಳಿಂದ ವಯಸ್ಸಾಗಿರೋ ತನಕ ಮಾಡ್ಬೋದು. ಹಿರಿಯರು, ಕಿರಿಯರು, ಮಹಿಳೆಯರು ಯಾರು ಬೇಕಾದ್ರೂ ಮಾಡ್ಕೊಳ್ಬೋದು. ನಿಮ್ಗೆ ಆರೋಗ್ಯ ಸಮಸ್ಯೆ ಇದ್ರೂ ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಈ ವಿಧಾನದಲ್ಲಿ ತಾವು ದೃಷ್ಟಿ ತೆಗೀರಿ. ಇದು ಏನು, ಒಂದು ತಟ್ಟೆ ನೀರು, ನೀರಿನಲ್ಲಿ ಇದೇ ಕುಂಕುಮದ ನೀರು ಮಾಡ್ಕೊಳ್ಳಿ, ಅದರ ಒಳಗಡೆ ಕಲ್ಲುಪ್ಪು, ಕಪ್ಪು ಉಪ್ಪು, ಹಾಗೆ ಬಿಳಿ ಸಾಸಿವೆಯನ್ನು ಇಷ್ಟನ್ನು ಹಾಕಿ ತಾವು ಮಾಡಿ ಪ್ರತಿ ತಿಂಗಳಿಗೊಮ್ಮೆ ತೆಗೆದ್ರೂ ಬಹಳ ಒಳ್ಳೆಯದು. ಅಥವಾ ನಿಮ್ಮ ಮನಸ್ಸಿಗೆ ಏನಾದರೂ ದೃಷ್ಟಿ ಆಗಿದೆ ಅಂತಕ್ಕಂಥ ಭಾವನೆ ಬಂದರೂ ಕೂಡ ಈ ಒಂದು ಆಚರಣೆಯನ್ನು ಮಾಡಿ, ಇದರಿಂದ ಫಲಿತಾಂಶ ಅನ್ನೋದು ನೀವು ಪಡಿಬೋದಾಗಿದೆ. ಶುಭ ವಿಚಾರಗಳು ಸಹ ಗೋಚರ ಆಗುತ್ತೆ, ಕೆಟ್ಟದಾಗಿರ್ತಕ್ಕಂಥ ದೃಷ್ಟಿ ಕೂಡ ತೊಲಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಈ ಕ್ರಿಯೆಯನ್ನು ತಾವು ಮಾಡಿ ಎಲ್ಲರಿಗೂ ಸಹ ಇದರಿಂದ ಒಳಿತಾಗಲಿ ಎಂಬುದರ ಸದುದ್ದೇಶದ ಮಾಹಿತಿ ಇದಾಗಿದೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇದೆ ಬೆಂಗಳೂರಿನಲ್ಲಿ. ಖಂಡಿತ ಬರೋರು ಕರೆ ಮಾಡಿಕೊಂಡು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ, ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.